ಅಂತ ಏನು ಒಳ್ಳೆ ಹುಡುಗ ಪ್ರಥಮ್ ಅಂತ ಒಬ್ಬ ವ್ಯಕ್ತಿ ಚಲನಚಿತ್ರದಲ್ಲೆಲ್ಲ ನಟಿಸ್ತಾರೆ, ಅವ್ರು ಯಾವುದೋ ನಾಯಕ ನಟ ಅಂತ ಹೇಳ್ತಾರೆ. ಅವರು ನಿನ್ನೆ ಅವ್ರದ್ದೇನೋ ಪರ್ಸನಲ್ ಏನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಅವ್ರಿಗೂ ಮತ್ತು ಇನ್ನೊಬ್ಬ ನಾಯಕನಿಗೂ ಇರುವಂಥ ಅವ್ರೇನೋ ಜಟಾಪಟಿಯಲ್ಲಿ ಮಾತನಾಡುವ ಸಂದರ್ಭದಲ್ಲಿ ಬೇಕು ಬೇಕು ಅಂತಾನೆ, ಯಾಕಂದ್ರೆ ಯಾವುದಾದ್ರೂ ಮಾತುಗಳು ಬಾಯಿ ತಪ್ಪಿ ಬಂದಿದ್ರೆ ಅದಕ್ಕೆ ಕ್ಷಮೆ ಇರುತ್ತೆ. ಮಾಧ್ಯಮಗಳನ್ನ ಮಾತನಾಡುವಾಗ ನಿಲ್ಲಿಸಿ ನಾನು ಹೇಳೋದು ಮರ್ತೋಗುತ್ತೆ ಅಂತೇಳಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾದ ಮಾತುಗಳನ್ನು ಆಡಿದ್ದಾರೆ. ಆ ಅವಹೇಳನಕಾರಿಯಾದ ಮಾತುಗಳು ಯಾವ ರೀತಿ ಇರುತ್ತೆ ಅಂದ್ರೆ, ಮೊದಲನೇ ಮಾತೇನು ಹೇಳ್ತಾರೆ, ಏನು ಸಂವಿಧಾನದಲ್ಲಿ ಏನೋ ಒಂದು ಲೂಪ್ ಹೋಲ್ನ ಇಟ್ಕೊಂಡು ನನ್ನ ಚುಚ್ಚಕ್ ಬಂದವರೇ ನನ್ನ ಮೇಲೆ ಕೇಸ್ ಹಾಕಿದ್ದಾರೆ ಅಂತ. ಅದನ್ನ ಏನಕ್ಕೆ ಕೊಟ್ಟಿರ್ತಾರೆ ಅಂದ್ರೆ, ಯಾರೇ ಒಬ್ಬ ವ್ಯಕ್ತಿ ತನ್ನ ಮೇಲೆ ಆದ ಏನಾದರೂ ಕೇಸ್ ಆದಾಗ ಯಾವ ರೀತಿ ಆಗಿದೆ ಅನ್ನೋದಕ್ಕೆ ಅವನೂ ಸಹ ಕೌಂಟರ್ ಕಂಪ್ಲೇಂಟ್ ಮಾಡ್ಬೋದು ಅನ್ನೋದಕ್ಕೋಸ್ಕರ ಸಂವಿಧಾನದಲ್ಲಿ ಅದಿರುತ್ತೆ. ಇನ್ನೊಂದು, ಬಾಬಾ ಸಾಹೇಬ್ರವರು ಸ್ವರ್ಗದಲ್ಲಿದ್ದಾರೆ, ನಾನು 40 ವರ್ಷ ಆದಮೇಲೆ ಸತ್ತು ಸ್ವರ್ಗಕ್ಕೋಗಿ ಅವ್ರ ಹತ್ರ ನಾನು ಮಾತಾಡ್ತೀನಿ ಅಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಇವತ್ತು ನಾವು ಯಾವ ಸ್ಥಾನದಲ್ಲಿ ಇಟ್ಟಿದ್ದೀವಿ ಅಂದ್ರೆ ದೇವರ ಸ್ಥಾನದಲ್ಲಿ ಇಟ್ಟಿದ್ದೀವಿ. ಅವರ ಬಗ್ಗೆ ತಿಳಿಲಿಕ್ಕೆ ಇಂಥ ಪ್ರಥಮ್ ಅಂತ ಒಬ್ಬ ವ್ಯಕ್ತಿಗೆ 100 ಜನ್ಮ ಹುಟ್ಟು ಬಂದರೂ ಸಹ ಆಗೋದಿಲ್ಲ. ಅವರು ಓದಿರೋದು, ಅವ್ರ ಜ್ಞಾನ, ಇವಕ್ಕೆಲ್ಲ ಯೋಚನೆ ಮಾಡಿದ್ರೆ ಆ ಅಂತ ಧೀಮಂತ ವ್ಯಕ್ತಿ ಬಗ್ಗೆ ಯಾವುದೋ ರಸ್ತೆಯಲ್ಲಿ ಓಡಾಡುವಂತ ಒಂದು ಆ ಪದಗಳನ್ನ ನಾವು ಬಳಸೋದಕ್ಕೂ ಸಹ ನಾಚಿಕೆ ಆಗುತ್ತೆ. ಕೆಟ್ಟ ಪದಗಳನ್ನ ನಾವು ಯಾವತ್ತೂ ಬಳಸೋದಿಲ್ಲ. ಅಂತ ಮಾತುಗಳನ್ನ ಆಡುವಂತ ವ್ಯಕ್ತಿ ಅವನ ಸ್ವಂತ ಲಾಭಕ್ಕೋಸ್ಕರ ಇಂಥ ಧೀಮಂತ ವ್ಯಕ್ತಿಗಳ ಹೆಸರುಗಳನ್ನ ಅದು ಎಲ್ಲಾ ಮೀಡಿಯಂ ಮಾಧ್ಯಮಗಳ ಮುಂದೆ ಜನರಿಗೆ ತಲುಪಿಸ್ತಿರೋದಿದೆಯಲ್ಲ, ಇದು ನಿಜವಾದ ಖಂಡನೀಯವಾದ ವಿಷಯ. ಅದಕ್ಕೆ ಇವತ್ತು ನಾವು ಕರ್ನಾಟಕದ ವಾಣಿಜ್ಯ ಮಂಡಳಿ, ಏನು ಸಿನಿಮಾ ವಾಣಿಜ್ಯ ಮಂಡಳಿ ಇದೆ, ಫಿಲ್ಮ್ ಚೇಂಬರ್ ಆಫ್ ಕರ್ನಾಟಕ, ಇಲ್ಲಿಗೆ ಬಂದು ನಮ್ಮ ಒಂದು ಮನವಿ ಕೊಟ್ಟಿದ್ದೀವಿ. ಈ ಕೂಡಲೇ ಪ್ರತಾಪನ್ನ ನೀವು ಸಿನಿಮಾ ಇಂಡಸ್ಟ್ರಿಯಿಂದ ಬ್ಯಾನ್ ಮಾಡಬೇಕು ಮತ್ತು ಎಲ್ಲ ಟೆಲಿವಿಷನ್ ಮಾಧ್ಯಮಗಳಿಂದ ಅವನನ್ನು ಬ್ಯಾನ್ ಮಾಡಬೇಕು. ಅವನು ಸಾರಿ ಕೇಳೋದಾಗ್ಲಿ ಕ್ಷಮೆ ಕೇಳೋದಾಗ್ಲಿ ನಾವು ಇದರಿಂದ ನಾವು ಕೇಳ್ತಾ ಇಲ್ಲ. ನಾವು ಕೇಳ್ತಿರೋದು ಇಂಥ ವ್ಯಕ್ತಿಗಳಿಗೆ ನೀವು ಉತ್ತೇಜನ ಕೊಡಬಾರ್ದು. ಮುಂದಿನ ದಿನಗಳಲ್ಲಿ ಇಂಥ ವ್ಯಕ್ತಿಗಳನ್ನ ಬಹಳಷ್ಟು ಮಕ್ಕಳುಗಳು ನೋಡ್ತಾ ಇರ್ತಾರೆ, ಇವರಿಂದ ಬಹಳಷ್ಟು ಜನ ಹಾಳಾಗ್ತಾರೆ ಅಂತೇಳಿ ಇವತ್ತು ಇವ್ರ ಬಗ್ಗೆ ಕ್ರಮ ಕೇಳಬೇಕು ಅಂತೇಳಿ ನಾವು ಕೇಳೋಕ್.